ಮಾತೆರೆಗಳ ಸೊಲ್ಮೆಲು. ಕವಿತೆದ ತರೆಬರವು ಪ್ರಕೃತಿ ಆಯರೆ ಬಲ್ಲಿ ವಿಕೃತಿ. ಕಣ್ಣುಗ್ ತಂಪು ಪಚ್ಚೆ ಪಜಿರ್ದಿಂಜಿನ ಕಾಡುಗುಡ್ಡೆ. ಕಣ್ಣುಗ್ ತಂಪು ಪಚ್ಚೆ ಪಜಿರ್ದಿಂಜಿನ ಕಾಡುಗುಡ್ಡೆ. ನಮನೆ ನಮನೆದ ಪೂ ಪಂದ್ ಕಾಯಿತ್ತಂಡ ಬಾರಿ ಎಡ್ಡೆ. ಪೆರಿಯಕ್ಲೆ ಕಾಲೋಡು ಇತ್ತಿಂಡು ಮಾಂತೈಕ್ಲ ನಿಲೆ. ಬುಲೆ ಒಂದು ಇತ್ತೆರು ಏನೆಲ್ ಸುಗ್ಗಿ ಕೊಳಕ್ಕೆ ಬುಲೆ. ಪೆರಿಯಕ್ಲೆ ಕಾಲೋಡು ಇತ್ತಿಂಡು ಮಾಂತೈಕ್ಲ ನಿಲೆ. ಬುಲೆ ಒಂದು ಇತ್ತೆರು ಏನೆಲ್ ಸುಗ್ಗಿ ಕೊಳಕ್ಕೆ ಬುಲೆ. ದಿನಾಲ ಮಣ್ಣುದೊಟ್ಟಿಗೆ ಅಕ್ಲೆ ಕಜ್ಜ ಕಾರ್ಯ ಏತೊಂಜಿ ಪೊರ್ಲಿಡಿತ್ತಿಂಡು ನಮ್ಮ ಊರಿಯ. ಕಾಲ ಬದಲಾಂಡ್ ನಿಚ್ಚ ಪ್ರಕೃತಿದ ಮಿತ್ತ ಸವಾರಿ. ಕಾಲ ಬದಲಾಂಡ್ ನಿಚ್ಚ ಪ್ರಕೃತಿದ ಮಿತ್ತ ಸವಾರಿ. ದುಡ್ಡುದ ಆಸೆಗೆ ಕಂಡ ಕೆದು ಗುಡ್ಡೆಲು ಬಿಕಾರಿ. ಗುಂಡಿ ತೋಡು ಒರಂಕುಲೆನ್ ನಿಗಿತದು ಮಲ್ತ ತಟ್ಟು. ಗುಂಡಿ ತೋಡು ಒರಂಕುಲೆನ್ ನಿಗಿತದು ಮಲ್ತ ತಟ್ಟು. ಮೃಗ ಪಕ್ಕಿಲು ಉಚ್ಚುಲೆ ಸಂತೆಸಿಗ ಕೊರುಂಡು ಮಲ್ಲ ಪೆಟ್ಟು. ಯಂತ್ರಲೆನ ಆರ್ಭಟಿಗೆ ಪೋಡಿದ ಪಾರ್ಯೋ. ರಕ್ಷಣೆಗೆ ಬೋಡಾದು ಒವ್ವೋ ಊರು ಸೇರಿಯೋ. ಪಸಂದ್ರದ ಪೊರ್ಲು ತಿರ್ಲನ್ನು ಒರಿಪೊಡು. ಪಸಂದ್ರದ ಪೊರ್ಲು ತಿರ್ಲನ್ನು ಒರಿಪೊಡು. ಒರಿನ ಜಾಗೆಡಂಡಲ ದೈಮರ ಬೋರ್ಲೆನು ನಡೋಡು. ಪ್ರಕೃತಿ ಮುನಿಂಡ ಒಯ್ಕಲ ನೆಲೆ ಇಚ್ಚಿ. ಪ್ರಕೃತಿ ಮುನಿಂಡ ಒಯ್ಕಲ ನೆಲೆ ಇಚ್ಚಿ. ಕೈ ಪತ್ತದು ಲಕ್ಕವನಕ್ಲು ಏರ್ಲೈಚಿ. ಅವಕಾಶಗೂ ಸೊಲ್ಮೆ.
ಸೊಲ್ಮೆಲು ನನ್ನ ದುಂಬಗು.